ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ನಿಮಗೆಲ್ಲರಿಗೂ. ಸೊ ಭಾಳ ದಿನ ಆಗಿತ್ತು ಯೂಟ್ಯೂಬ್ ವಿಡಿಯೋ ಬಂದಿಲ್ಲ ಯಾವುದು, ಅದಕ್ಕಿಂತ ರೆಸಾರ್ಟಿಗೆ ಕರ್ಕೊಂಬಂದಿನಿ. ಯಾವುದಪ್ಪ ರೆಸಾರ್ಟಪ್ಪ ಅಂದ್ರೆ ಕೊಕೋ ಬಾಬಾ ಫಾರ್ಮ್ ಅಂತೇಳಿ ಒಂದು ರೆಸಾರ್ಟ್ ಅದ. ಎಲ್ಲಪ್ಪ ಅಂದ್ರೆ ಹೊನ್ನಾವರ ಇದು. ಸೊ ಈ ರೆಸಾರ್ಟ್ ಹೆಂಗದ ತೋರಿಸ್ತೀನಿ ಅಂತ ಬರೀ ನಿಮಗೆ ಪೂರ್ತಿ. ಸೊ ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಂದ್ರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡೋದು ಮರಿಬೇಡ್ರಿ. ಬರ್ರಿ ಈಗ ನೋಡ್ಕೊಂಬರೋಣ. ಸೊ ಸುಮಾರು 4.5 ಎಕರ್ದಾಗ ಈ ರೆಸಾರ್ಟ್ ನಿರ್ಮಾಣ ಮಾಡ್ಯಾರ. ಈ ರೆಸಾರ್ಟ್ದಾಗ ತೆಂಗಿನ ತೋಟ, ಅಡಿಕೆ ತೋಟ ಮತ್ತು ಮಾವಿನ ತೋಟ ಮತ್ತು ಗೋಡಂಬಿದು. ಎಂಟ್ರಿ ಗೇಟ್ ಹೋಗ್ಬೇಕಾದ್ರೆ ಈ ನಮ್ಮ ನಾವು ಇವು ಅದ. ಸೊ ಯಾರಾದರೂ ಪೀಸ್ಫುಲ್ಲಾಗಿ ಒಂದು ರೆಸಾರ್ಟ್ ಫ್ಯಾಮ್ಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕಂದ್ರೆ ಒಂದು ಅಲ್ಟಿಮೇಟ್ ರೆಸಾರ್ಟ್ ಅಂತ ಹೇಳ್ಬೇಕು. ಯಾಕಂದ್ರೆ ಬರ್ರಿ ನಿಮ್ಗೆ ತೋರಿಸ್ತೀನಿ ಹೆಂಗೆ ಅದ ಅಂತೇಳಿ ನಿಮ್ಗಾನು. ನಡ್ರಿ. ಸೊ ಈ ಥರ ರೆಸಾರ್ಟ್ ಅದ ಇದು. ಚಲೋ ನೋಡ್ರಿ, ಇವು ಕೆಳಗಡೆ ಎರಡು ರೂಮ್ ಅದ, ಮೇಲ್ಗಡೆ ಎರಡು ರೂಮ. ಸೊ ಓಪನ್ ಹಾಲ, ಗೇಮ್ಸ್ ಹಿಂಗೆ ಆಡೋದು ಎಲ್ಲ ಪ್ರತಿಯೊಂದು ಅಲ್ದ. ಸೊ ಅಲ್ಲಿ ಮೇಲ್ಗಡೆ ಟೆಂಟ್ ಅದ, ವಸ್ತು ತೋರಿಸ್ತೀನಿ ಅಂತ ಈಗ ಅಲ್ಲಿ ಹೋಗಿ ಬರ್ರಿ. ಸೊ ಈ ಕಡೆಯಿಂದ ಕೆಳಗಿನ ಕಿಚನ್ ಅದ, ಮ್ಯಾಗ ಟೆಂಟ್ ಹಾಕ್ಯಾರ. ಸೊ ಎರಡು ಟೆಂಟ್ ಅವ, ಅವು ಟೆಂಟ್ ಹೆಂಗೆ ನೋಡ್ಕೊಂಬರಮಂತ ಬರ್ರಿ. ಏನವ ಇಲ್ಲಿ ವಾಶ್ರೂಮ್, ಕಾಮನ್ ವಾಶ್ರೂಮ್ ಅಂತ ಬಾತ್ರೂಮ್ ಎರಡು ಇಲ್ಲಿ. ಸೊ ಒಂಥರ ವ್ಯೂಸ್ ಮಾತ್ರ ಅಲ್ಟಿಮೇಟ್ ಭಾರಿ ಅದಲ್ಲ ಫುಲ್ಲ. ಸೊ ಇದು ಹಿಂದ್ಗಡೆ ಬ್ಯಾಕ್ ವಾಟರ್, ಆ್ಯಕ್ಚುಲಿ ಸಮುದ್ರದ ಬ್ಯಾಕ್ ವಾಟರ್ ಇದು. ಮಳೆಗಾಲದಾಗ ಏನಾದ್ರು ಬಂದ್ರೆ ಮಸ್ತ್ ಸೀನ್ ಇರ್ತದೆ ಇಲ್ಲಿ ನೋಡಬ್ಲೆ ಅದಲ್ಲ. ಸೊ ಟೆಂಟಿಗೆ ಅಂತೇಳಿ ಒಂದು ಫುಲ್ ಯಾವುದೇ ಥರ ಮಳೆ ಬಂದ್ರೂ ಏನು ಆಗಬಾರ್ದು ಅಂತೇಳಿ ಈ ಥರ ಮಳೆ ಬಂದ್ರೂ ಪ್ರಾಬ್ಲಮ್ ಇಲ್ಲ, ಟೆಂಟ್ದಾಗ ಆರಾಮಾಗಿರ್ಬೋದು. ಅಲ್ಲಿ ಎರಡು ಹಾಕೊಂಡು ಇನ್ನೊಂದು ಎರಡು ಹಾಕೊಂಡು ಹಾಕ್ಬೋದು ಇಲ್ಲಿ. ಸೊ ಮ್ಯಾಗಿನ ಒಂಥರ ಅಲ್ಟಿಮೇಟ್ ಮಸ್ತ್ ಅದ ಇಲ್ಲಿ ಟೆಂಟ್ ವ್ಯೂ ಆಗಿರ್ಬೋದು. ಈ ಕಡೆ ಬ್ಯಾಕ್ ಸೈಡ್ ವ್ಯೂನ ಹಂಗೆ ಅದ, ಫ್ರಂಟ್ ವ್ಯೂನ ಹಂಗೆ ಅದ ಇಲ್ಲಿ ಮ್ಯಾಗ. ಸೊ ಬರ್ರಿ ಈಗ ರೂಮ್ ತೋರಿಸ್ತೀನಿ ಹೆಂಗೆ ಅಂತೇಳಿ. ಸೊ ಇದು room, bed with AC room, compulsory full neat room. Room ಹೆಂಗೆ ನೋಡಿ, ಫುಲ್ ನೀಟ್ ಅಂದ್ರೆ ನೀಟ. ಸೊ ಇದೊಂದು TV ಹಾಕಿ, ಇಲ್ಲೊಂದು ಸೋಫಾ ಗೀಫಾ ಹಾಕಿ ಫಸ್ಟ್ ಕ್ಲಾಸ್ ಆರಾಮ್ ಕೂತ್ಕೊಂಡು TV ನೋಡ್ಬೋದು. ಫಸ್ಟ್ ಕ್ಲಾಸ್ ಫ್ಯಾಮ್ಲಿ ಜೊತೆ ಬಂದ್ರೆ ಟೈಮ್ ಸ್ಪೆಂಡ್ ಮಾಡೋಕೆ ಮಸ್ತ್ ಅದಲ್ಲ ಒಂಥರ ಹೇಳ್ಬೇಕಂದ್ರೆ. ಆ ಥರ ಫಸ್ಟ್ ಕ್ಲಾಸ್ ಇಲ್ಲಿ ನೋಡ್ರಿ, ಈ ಥರ ಕಾಣುತ್ತೆ ರೂಮ್ ಫುಲ್. ಈ ಕಡೆ ಸೋಫಾ ಗೀಫಾ ಫ್ಯಾಮ್ಲಿ ಜೊತೆ ಬಂದಾಗ ಅಲ್ಲಿ ಮಲ್ಕೋದು, ಒಳಗೆ ಒಂದು ನ್ಯಾಚುರಲ್ ಗಿಡನೇ ಹಚ್ಬಿಟ್ರೆ. ಸೊ ವಾಶ್ರೂಮ್ ಫುಲ್ ನೀಟಾಗಿ ಕ್ಲೀನ್ ಹೈಜೆನಿಕ್ ಮೇಂಟೈನ್ ಮಾಡಿರೋದಲ್ಲ. ಸೊ ಆ್ಯಕ್ಚುಲಿ ನೋಡೋಕೆ ಹೆಂಗೆ ಕಾಣ್ತಪ್ಪ ಅಂದ್ರೆ ಈ ಕಡೆ ಮಳೆ ಇರ್ತಲ್ಲ ಅಂದ್ರೂ ರೂಮ್ ಮಾತ್ರ ಕ್ಲೀನ್ ನೀಟ್ ಮೇಂಟೈನ್ ಮಾಡಿರೋದಲ್ಲ, ಮಸ್ತ್ ಅಲ್ಲ ರೂಮ್ ನೋಡಿದ್ರಲ್ಲ. ಮ್ಯಾಗಿನ ಟೆಂಟ್ ನೋಡಿದ್ರಿ, ಇಲ್ಲಿ ರೂಮ್ ಇದು ಈ ಥರ ಅದ. ಸೊ ರೂಮ್ 4 ರೂಮ್ ಸೇಮ್ ಇದೇ ಥರ ಅದ. ಒಂದು ಓಪನ್ ಸ್ಪೇಸ್ ಮ್ಯಾಗ ಹಾಲ್ ಅದ ಅಲ್ಲಿ ಒಂದು. ಸೊ ಇನ್ನೊಂದು ಯಾವಕ್ಕಂದ್ರೆ ಇಲ್ಲೊಂದು ಪಿಕ್ನಿಕ್ ಸೆಟ್ ಮಾಡಿಕೊಟ್ರು ಅವರು. ಯಾವ ಥರಪ್ಪ ಅಂದ್ರೆ ಇಲ್ಲಿ ನೋಡ್ರಿ. ಸೊ ಒಂದು ಗಾರ್ಡನ್ದಾಗ ಈ ಥರ ಒಂದು ಮ್ಯಾಟ್ ಹಾಕಿ, ಸೊ ಅಲ್ಲೊಂದು ಎರಡು ಕುರ್ಚಿ, ಇಲ್ಲೊಂದು ಎರಡು ಕುರ್ಚಿ ಹಾಕೊಂಡು, ಸೊ ಹಣ್ಣು ಮಾವಿನಕಾಯಿ, ಸೊ ಇದು ಎಳ್ನೀರು ಇವ್ರದೇ. ಸೊ ಈ ಮಾವಿನಕಾಯಿನೂ ಇಲ್ಲೇ ಬೆಳೆದಂಥದ್ದು. ಸೊ ಎರಡು ನೋಡ್ತಿರಲ್ಲ ಗ್ರೀನರಿ, ಇದು ಮಾತ್ರ ಅಡಿಕೆ ತೋಟ, ತೆಂಗಿನ ತೋಟ, ಮಾವಿನ ತೋಟ ಅನ್ಕೋತ. ಸೊ ಪಾರ್ಕಿಂಗ್ ಏರಿಯಾನು ಆ ಕಡೆ ಅದ ಫುಲ್ ಫುಲ್ಲ. ಎಳ್ನೀರು ತಿಳಿ ಕುಡಿಬೇಕಂತೇಳಿ. ಸೊ ಅಣ್ಣವ್ರು ಎರಡು ಎಳ್ನೀರು ಕೆತ್ತು ಕೊಡ್ಲತ್ತಾರ.
ಬರ್ರಿ ಎಳ್ನೀರು ಕುಡಿಯಮ್ಮಿ. ಎಳ್ನೀರು ಹಿಂಗೆ ಕುಡಿದ್ರೆ ನಮಗಿದೆಲ್ಲ ಮಸ್ತ್ ಅಣ್ಣ, ಸ್ವೀಟ್ ಫುಲ್ ಸ್ವೀಟ್ ಅದ ಎಳ್ನೀರು. ಎಳ್ನೀರು ಮಾತ್ರ ಫುಲ್ ಅಗ್ದಿ ಮಸ್ತ್ ಸ್ವೀಟ್, ಪೂರಾ ಹಿಂಗೆ ಸಕ್ಕರೆ ನೀರು ಕುಡ್ದಂಗೆ ಆ ಥರ ಅದ ಎಳ್ನೀರು. ಎಳ್ನೀರು ಕುಡ್ಬೇಕು. ಇನ್ನೊಂದು ಏನಂದ್ರೆ ಈ ತೆಂಗಿನಕಾಯಿ ಮಾತ್ರ ಬಿಡಲ್ಲ ಇತ್ತಂದ್ರೆ, ಇರಲಿಲ್ಲ ಅಂದ್ರೂ ಒಡೆಸಿ ಒಂದು ಟೈಮ್ ಚೆಕ್ ಮಾಡ್ತೇವೆ. ಯಾಕಂದ್ರೆ ಇದು ಒಂಥರ ತಿನ್ನೋದೇ ಭಾರಿ ಟೇಸ್ಟ್ ಇರ್ತದೆ ಅದು. ಕಾಯಿನೂ ಫುಲ್ ಸ್ವೀಟ್ ಅದ. ಬರ್ರಿ ಬರ್ರಿ ತಿನ್ನಮ್ಮಿ. ಮುಂಜಾನೆ ಎದ್ದು ಇಂಥದ್ದೆಲ್ಲ ತಿನ್ಬೇಕು ಮನುಷ್ಯ, ಭಾರಿ ಚಲೋ ಇರ್ತದೆ. ದಿನ ತಿನ್ನೋದಾಗಲ್ಲ ನಮಗೆ. ಸೊ ಹಿಂಗೆ ಎಲ್ಲರೇ ಬಂದಲ್ಲಿ ಎಳ್ನೀರು ಭಾಳ ಇಷ್ಟಪಡ್ತೇವೆ. ಆ್ಯಕ್ಚುಲಿ ಎಳ್ನೀರು ಕುಡಿಬೇಕು, ದಿನ ಒಂದು ಎಳ್ನೀರು ಕುಡಿದ್ರೆ ಆರೋಗ್ಯಕ್ಕೆ ಚಲೋ ಅಂತ ಅಂತೇವೆ. ಒಟ್ಟೆ ಕುಡಿಯೋದಾಗಲ್ಲ ದಿನ. ಗೋಡಂಬಿ ಏನಂತಾರೆ, ಕಾಜು ಅಂತಲ್ಲ. ಸೊ ಕಾಜು ಇದು ಒಂಥರ ಹಣ್ಣು ತಿನ್ನೋದಂತ ಇದನ್ನು ಟೇಸ್ಟ್ ಇರ್ತದೆ. ಸೊ ಮಂದಿ ಈ ಸಲ ಅಂತಲಿಂದ ಈಗ ತಂದು ಕೊಟ್ರೆ ನೋಡಮ್, ಇದೊಂದು ಟೇಸ್ಟ್ ಮಾಡೋಣ, ಟ್ರೈ ಮಾಡಮ್ಮಿ ಹೆಂಗದ. ಫಸ್ಟ್ ಟೈಮ್ ಟ್ರೈ ಮಾಡುತ್ತಿದ್ದು. ಸೊ ಇದು ಹಣ್ಣು ಏನಿರ್ತದಲ್ಲ, ಇದು ಆ್ಯಕ್ಚುಲಿ ಕಾಜು. ಇದು ಸುಟ್ಟಿ ಮಾಡಿ ತೆಗಿತಾರೆ ಆಮ್ಯಾಗ ನನಗೆ ಗೊತ್ತಿತ್ತು. ಬಟ್ ಅದ್ರ ಕೆಳಗಿನ ಹಣ್ಣು ತಿತ್ತಾರತ್ತೆ ಗೊತ್ತಿದ್ದಿಲ್ಲ ನನಗೆ. ಸೊ ತಿತ್ತಾರಂತದಕ್ಕೆ ಏನೋ ಗಂಟ್ಲು ಹಿಡಿತಂತೆ ಮಾಡ್ರೆ ಒಂದು ಉಪ್ಪು ಕೊಟ್ಟಾರ, ಉಪ್ಪು ಹಾಕೊಂಡು ತಿನ್ಬೇಕಂತೇಳಿ. ಸೊ ಫಸ್ಟ್ ಟೈಮ್ ಟ್ರೈ ಮಾಡೋ ತಿನ್ನೋದು. ಇದೊಂದು ಮಾನ್ಕೆ ಇವ್ರ ಹತ್ರನೇ ಬೆಳೆದಿದ್ದು. ಈಗ ಒಂದು ಎಳ್ನೀರು ಕುಡ್ದೀನಿ, ಈಗ ಮಾನ್ಕೆ ಇವು ಇಷ್ಟವ. ನೋಡಮ್ಮ, ಇದೊಂದು ಟೇಸ್ಟ್ ಮಾಡ್ತೀನಿ ಹೆಂಗಂತೇಳಿ. ಒಂಥರ ಡಿಫ್ರೆಂಟ್ ಟೇಸ್ಟ್ ಅದು, ಯಾವ ಹಣ್ಣು ತಿಂದಿಲ್ಲ ಇಲ್ಲಿ ತನ್ನ ಆ ಥರ ಟೇಸ್ಟ್ ಅದು, ಡಿಫ್ರೆಂಟ್, ಫುಲ್ ಡಿಫ್ರೆಂಟ್ ಅದು. ಸೊ ಇವತ್ತು ನಮ್ಮ ಹತ್ರ ಕೊಕ್ಕೋ ಬಾಬಾ ಫಾರ್ಮ್ಸ್ ಓನರ್ ಅದಂಥವ್ರು. ಸರ್ ನಿಮ್ಮ ಹೆಸರು?
ನಾರಾಯಣ್ ಅಂತ.
ನಾರಾಯಣ್ ಅಂತೇಳಿ. ಸೊ ಈ ರೆಸಾರ್ಟ ಇವ್ರು ಹೆಂಗೆ ಸ್ಟಾರ್ಟ್ ಮಾಡಿದ್ರು, ಸೊ ಇವ್ರು ಆ್ಯಕ್ಚುಲಿ ವರ್ಕ್ ಏನು ಮಾಡ್ತಿದ್ರು ಅಂತೇಳಿ. ಸೊ ನೀವು ವರ್ಕ್ ಏನು ಮಾಡ್ತೀರಿ ಮೊದಲು ರೀ?
ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿ MBA ಮಾಡ್ಕೊಂಡು ಪ್ರಾಡಕ್ಟ್ ಮ್ಯಾನೇಜರ್ ಆಗಿದ್ದೆ.
Product manager.
Bengaluru, ಗುರ್ಗಾಂವಲ್ಲೆಲ್ಲ ವರ್ಕ್ ಮಾಡಿದ್ದೇನೆ.
ಓಹೋ.
ಸೊ ಸಿಟಿ ಲೈಫ್ ಬೇಜಾರಾಗಿ ಹಳ್ಳಿಲೇ ಏನಾದರೂ ಒಂದು ಸ್ಟಾರ್ಟ್ ಮಾಡೋಣ ಅಂತ ಇಲ್ಲಿ ಜಾಗ ತಗೊಂಡು ನೇಚರಿಗೆ ಹತ್ತಿರ ಆಗಿರುವಂಥ ಒಂದು ಹೋಮ್ ಸ್ಟೇ.
ಹಾಂ ಹಾಂ.
ಯಾರ್ಯಾರಿಗೆ ಅಂದರೆ ನೇಚರ್ ಇಷ್ಟ ಆಗುತ್ತೆ ಅವರಿಗಂದರೆ ಕಂಪ್ಲೀಟ್ ಇಮ್ಮರ್ಸಿವ್ ಎಕ್ಸ್ಪೀರಿಯನ್ಸ್ ನೇಚರ್ ಒಳಗಡೆ.
ನೇಚರ್ ಇಷ್ಟ ಆಗೋರಿಗೆ. ಹಾಂ, ಹೌದೌದು.
ಸೊ ಅಲ್ಲಿ ತೋಟದೊಳಗಡೆ ಯಾವುದು ಡಿಸ್ಟರ್ಬೆನ್ಸ್ ಇಲ್ಲ, ನಿಮಗೆ ಸೌಂಡ್ ಅಂದರೆ ವೆಹಿಕಲ್ ಸೌಂಡ್ ಅಲ್ಲ, ಜಸ್ಟ್ ಹಕ್ಕಿಗಳ ಚಿಲಿಪಿಲಿ.
ಹಾಂ, ಅದು ಮಾತ್ರ.
ಸೊ ಅದೇ ಇದರಲ್ಲೇ ಮಾಡೋದಿದು. ಅಂದರೆ ಮೇನಾಗಿ ಈಗ ಫ್ಯಾಮಿಲಿ ಒಂದು ಸಣ್ಣ ಗ್ರೂಪು, ಅವರಿಗೆಲ್ಲ ಒಂದು ಕಂಪ್ಲೀಟ್ ಪ್ರೈವಸಿ ಜೊತೆ ನೇಚರನ್ನೇ ಎಂಜಾಯ್ ಮಾಡ್ತಾ ಸೊ ಇರ್ಬೋದು, ಅದೇ ಕಾನ್ಸೆಪ್ಟಲ್ಲೇ ಮಾಡೋದು.
ಹಾಂ ಹಾಂ. ಸೊ ರೆಸಾರ್ಟೇ ಮಾಡ್ಬೇಕಂತ ನಿಮ್ಗೆ ಹೆಂಗೆ ತಲೆ ಬಂತು? ಯಾಕೆ IT ಫೀಲ್ಡ್ದವ್ರು ಒಮ್ಮೆ ಈ ಕಡೆ ಹೆಂಗೆ ಬಂದ್ರಿ ಅಂತೇಳಿ?
ನಾನು ಭಾಳ ಟ್ರಾವೆಲ್ ಮಾಡ್ತಿದ್ದೆ.
ಹಾಂ ಹಾಂ.
ನಾನು ಬೇರೆ ಬೇರೆ ಪ್ಲೇಸಸ್ಸಿಗೆ ವಿಸಿಟ್ ಮಾಡೋದು, ಅಲ್ಲಿ ಜನರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದು, ಅವ್ರ ಕಲ್ಚರ್ ಅರ್ಥ ಮಾಡ್ಕೊಳ್ಳೋದು, ಅದು ನನಗೆ ಭಾಳ ಇಷ್ಟ ಆಗ್ತಿತ್ತು.
ಹಾಂ,
ಸೊ ಮೊದಲಿಂದ ಇದೇ ಪ್ಲ್ಯಾನ್ ಇತ್ತು. ಈ ಮೇನಾಗಿ ರೆಸಾರ್ಟ್ ಥರ ಮಾಡಿರೋದೇನೆಂದರೆ ಇಲ್ಲಿ ಬೇರೆ ಬೇರೆ ಕಡೆಯಿಂದ ಜನ ಬರ್ತಾರೆ, ಇಂಟ್ರೆಸ್ಟಿಂಗ್ ಜನರನ್ನು ಮೀಟ್ ಆಗ್ಬೋದು, ಹೊಸ ಫ್ರೆಂಡ್ಸ್ ಆಗ್ತಾರೆ.
ಹೌದೌದು. ಹಾಂ
ಸೊ
ಟೋಟಲ್ ಹೇಳ್ಬೇಕಾದ್ರೆ ನೀವು ಒಂದು ಟ್ರಾವೆಲ್ ಪ್ರೇಮಿ ಇದ್ದಂಗೆ. ಸೊ ಆ್ಯಕ್ಚುಲಿ ನಾವು ಹೆಂಗೆ ಟ್ರಾವೆಲ್ ಪ್ರೇಮಿ ಇದ್ದೇವೆ, ಅದು ನಾವು ಟ್ರಾವೆಲ್ ಮಾಡ್ಕೋತು ರೈಡ್ ಮಾಡ್ಕೋತು ಏನು ಪೂರ್ತಿ ಪ್ರಪಂಚ ದೇಶನ ಸುತ್ತ ನೋಡಿದ್ದೆವು.
ಹೌದು, ಟ್ರಾವೆಲ್.
ಸೊ ಅದೇ ಫೀಲ್ಡ್ದಾಗ ಇದ್ದವ್ರು ಅವ್ರೂ ITದಾಗ ಇದ್ರು ಇವತ್ತು ಆ ಫೀಲ್ಡಾಗ ಇಟ್ಕೊಂಡು ಸೊ ಆ ಕಾನ್ಸೆಪ್ಟ್ ಇಟ್ಕೊಂಡು ನೀವು ಒಂದು ಇದ್ದು ಊರಲ್ಲೇ, ಇದು ನಿಮ್ಮ ಊರಿದೆ ಇದು.
ಹೌದು, ನಮ್ಮೂರಿಲ್ಲೇ, ಹೊನ್ನಾವರನೇ ನಮ್ಮೂರು.
ಹಾಂ. ಸೊ 1 ಅವರ್ ಇದ್ದ ಊರಲ್ಲೇ ಒಂದು ರೆಸಾರ್ಟ್ ಮಾಡಿ ಸೊ ಅದರಲ್ಲೇ ಒಂದು ಏನೋ ಮಾಡ್ಕೋಬೇಕಂತ ಮಾಡಿದಾರೆ. ತುಂಬ ಖುಷಿ ಆಯಿತು. ಬಟ್ ಅದೊಂದು ಏನಪ್ಪ ಅಂದ್ರೆ ಇವರು ಒಂದಿಷ್ಟು ನ್ಯಾಚುರಲ್ ಫ್ರೂಟ್ಸ್ ಅವ, ಒಂದು ತೆಂಗಿನಕಾಯಿ ಆಗಿರ್ಬೋದು, ಮಾವಿನಕಾಯಿ. ಸೊ ಇದು ಏನಂತ ಇದಕ್ಕೆ ಗೇರ್ ಹಣ್ಣು, ಕ್ಯಾಶು ಫ್ರೂಟ್ ಅಂದ್ರೆ ಗೋಡಂಬಿ, ನಾವು ಕಾಜು ಅಂತೀವಲ್ಲ, ಕಾಜು ಫ್ರೂಟ.
ಇದು ಗೇರ್ ಹಣ್ಣು, ಇದು ಕ್ಯಾಶ್ಯೂ ಫ್ರೂಟ್ ಇದು.
ಸೊ ಇದು ನಾ ತಿನ್ನೋದನ್ನ ಫಸ್ಟ್ ಟೈಮ್ ಮಾಡಿದಿಲ್ಲ, ಇವರೇ ತಂದು ಕೊಟ್ಟು. ಸೊ ಇನ್ನೊಂದು ಹೇಳ್ಬೇಕಂದ್ರೆ ಇವ್ರ ಬಲ್ಲಿ ನೇರಳೆ, ಅದನ್ನು ನೀಲಿಕಾಯಿ ಅಂತ ಅನ್ನೋದು. ನೀವೇನಂತೀರಿ ಅದಕ್ಕೆ?
ನೇರಳೆ ಹಣ್ಣು ಇದು.
ನೇರಳೆ ಹಣ್ಣು, ನಾವು ನೀಲ್ಕಾಯಿ ಅಂತೀವಿ
ಹಾಂ, ನೀಲ್ಕಾಯಿ.
ಅದೆಲ್ಲ ಮಸ್ತ್ ಇದೆ ನಿಮ್ದು ರೆಸಾರ್ಟಲ್ಲಿ. ಪೂರಾ ರೆಸಾರ್ಟ್ ಅನ್ನೋದಕ್ಕಿಂತ ಅದು ತೋಟ ಅನ್ನಿಸ್ಬೋದು ಅದಕ್ಕೆ.
ಹೌದು.
ನಮ್ಮ ಕಡೆ ಎಲ್ಲ ಈ ತೋಟದಾಗ ಈ ಥರ ಎಲ್ಲ ಸಿಗ್ತಾವೆ ಎಲ್ಲ ಹಣ್ಣುಗಳು. ಸೊ ನಿಮ್ಮಲ್ಲಿ ಸುಮಾರು ಎಷ್ಟು ಹಣ್ಣಿನ ಗಿಡ ಅವ ಇಲ್ಲಿ?
ಇಲ್ಲಿ ಹಣ್ಣಿನ ಗಿಡ ಭಾಳ ಇವೆ. ಇದೆಲ್ಲ ಅಂದರೆ ಕಾಡು ಹಣ್ಣು ಸುಮಾರಿದೆ. ನೇರಳೆ ಇದೆಲ್ಲ ಯಾವುದು ನೆಟ್ಟಾದದ್ದಲ್ಲ, ಇದಂದರೆ ಕಾಡಿನ ಗಿಡ ಥರನೇ ಬೆಳೆದದ್ದು ಇದು.
ಹ್ಞೂ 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 ಹೌದು ಹೌದು. ಹ್ಞೂ
ಕ್ಯಾಶ್ಯೂ ಇರ್ಬೋದು, ಎಳ್ನೀರಿನ ತೋಟನೇ ಇದು.
ಹ್ಞೂ
ಅದು ಬಿಟ್ಟರೆ ಹಲಸು, ಮಾವಿಂದು ಭಾಳ ವೆರೈಟೀಸ್ ಇದೆ ಇಲ್ಲಿ.
ಹ್ಞೂ
ಹಲಸು, ಆಮೇಲೆ ಜಂಬೆ ಹಣ್ಣು ಅಂತ ಹೇಳ್ತಾರೆ, ಅದಿದೆ. ಪುನ್ನೇರಳೆ, ನೇರಳೆ ಹಣ್ಣಂದು 2-3 ಥರದ್ದಿದೆ. ಆಮೇಲೆ ಸಂಪಿಗೆ ಹಣ್ಣು ಅಂತ ಹೇಳ್ತಾರೆ, ಕೆಂಪು ಕಲರು, ಅದೆಲ್ಲ ಇದೆ.
ಸಂಪಿಗೆ ಹಣ್ಣು, ಹಾಂ ಹಾಂ.
ಸೊ ಹಣ್ಣಿನ ಗಿಡ ಬಹಳ ಇದೆ ಅಲ್ಲಿ. ಹಣ್ಣಿನ ಗಿಡ ಮತ್ತು ಹಕ್ಕಿಗಳು, ಅದಕ್ಕೆ ಅಲ್ಲಿ ಹಕ್ಕಿಗಳು ಭಾಳ ಇದೆ.
ಹಣ್ಣಿನ ಗಿಡ ಜಾಸ್ತಿ. ಹಕ್ಕಿ, ಹಾಂ. ಯಾಕಂದ್ರೆ ಸುತ್ತ ಫುಲ್ ಇದೊಂದು ವಾಟರ್ ಏನು ಐಲ್ಯಾಂಡ್ ಇದ್ದಂಗೆ ಅದಲ್ಲ.
ಹೌದು.
ಸೊ ಮಸ್ತ್ ಅದಲ್ಲ. ಸೊ ಈಗಿನ ಜನ್ರೇಷನಲ್ಲಿ ನೀವು ಏನು ಹೇಳ್ಬೇಕಂತೀರಿ?
ಕಲಿಯೋದು ಇಂಪಾರ್ಟೆಂಟು, ಕೆಲಸ ಮಾಡೋದು ಇಂಪಾರ್ಟೆಂಟು, ಅಷ್ಟೇ ಇಂಪಾರ್ಟೆಂಟು. ನೀವು ಟ್ರಾವೆಲ್ ಮಾಡಿ, ನಿಮಗೆ ಟ್ರಾವೆಲಿಂಗು ನಿಮಗೆ ಕಲಿಸುತ್ತೆ, ಜೀವನ ಕಲಿಸುತ್ತೆ. ನೀವು ಹೋದಾಗ ಬೇರೆ ಬೇರೆ ಜನರನ್ನು ಮೀಟ್ ಆಗ್ತೀರಾ, ಅವ್ರದ್ದು ಕಲ್ಚರ್ ಹೇಗಿದೆ, ನಮ್ಮ ಇಂಡಿಯಾದಲ್ಲಿ ಎಷ್ಟು ಎಷ್ಟು ಥರದ ಕಲ್ಚರ್ ಇದೆ, ಎಷ್ಟು ಎಷ್ಟು ಟೈಪಿನ ಜನ ಇದ್ದಾರೆ, ಎಷ್ಟು ಲ್ಯಾಂಗ್ವೇಜಸ್ ಇದೆ, ಎಷ್ಟು ಡೈವರ್ಸಿಟಿ ಇದೆ.
ಹಾಂ, ಜೀವನ ಕಲಿಸುತ್ತೆ. ಹೌದು ಹೌದು.
ಸೊ ನೀವು ಅಲ್ಲಿ ಹೋಗಿ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡಿದಾಗಲೇ ನಿಮ್ಗೆ ಆ್ಯಕ್ಚುಯಲ್ ಇಂಡಿಯಾದು ಏನು ಹೇಳ್ತಾರೆ ಎಸೆನ್ಸಸ್ ಅದು ಗೊತ್ತಾಗುತ್ತೆ ಅದು.
ಒಂದು ಅದು ಸಿಗ್ತದೆ. ಹೌದು ಹೌದು. ಸೊ ಹೇಳ್ಬೇಕಂದ್ರೆ ಇವರು ಒಂಥರ ಟ್ರಾವೆಲ್ ಪ್ರೇಮಿ ಇದ್ದಂಗೆ, ಅಥವಾ ನಮಗಂತೂ ತುಂಬ ಇಷ್ಟ ಆಯಿತು ನಾರಾಯಣವ್ರು ಭೇಟಿಯಾಗಿದ್ದು. ಸೊ ನಿಮ್ಮ ರೆಸಾರ್ಟ್ ಬಂದು ನಮಗೆ ಭಾಳ ಖುಷಿ ಆಯಿತು.
Thank you. ನೀವು ಬಂದದ್ದು ನಮ್ಗೆ ಭಾಳ ಖುಷಿ ಆಯಿತು.
ಸೊ ನೀವು ಇಲ್ಲ ನಾವೊಂದು ಖುಷಿ, ನೀವು ಟ್ರೀಟ್ ಮಾಡಿದ್ದು ನೋಡಿ ನನಗೆ ಫುಲ್ ಅಭಾರ ಇದೆ ನನ್ನ ಮೇಲೆ, ಋಣ ಇದು ತೀರ್ಸೋಕ್ಕಾಗಲ್ಲ ಅಂತಾರಲ್ಲ, ಸೊ ಆ ಥರ ಆಯ್ತು ನಮಗಿದು.
ಇಲ್ಲ, ನನಗೂ ಹೇಗಂದರೆ ನೀವು ಬಂದದ್ದು ಈಗ ಒಂದು ಹೊಸ ಫ್ರೆಂಡ್ ಆದಂಗೆ ಆಯಿತು ಅದು.
ಹೌದು ಹೌದು ಹೌದು. ಯಾಕೆ ನಮ್ಮದು ಟ್ರಾವೆಲ್ ಜರ್ನಿದಾಗ ನಾವು ಎಷ್ಟು ಸುಮಾರು ಇಂಡಿಯಾ ಎಲ್ಲ ತಿರ್ಗೊಂಡು, ಸೊ ಎಲ್ಲ ಕಡೆ ಹೋಗ್ತೀವಿ, ಜನ ಪರಿಚಯ.
ಹೌದು
ಸೊ ಹಿಂಗಾಗಿ ಪರಿಚಯ ಮಾಡ್ಕೊಂಡು ಅವ್ರನ್ನ ಯಾವಾಗಲೂ ಅವ್ರ ನಂಬರ್ ತೊಗೊಂಡು ಸೊ ಯಾವಾಗಲೂ ಕನೆಕ್ಟ್ ಆಗಿರುತ್ತೆ, ಅಂದ್ರೂ ಮಿಸ್ ಆಗಬಾರ್ದು ಅವರು.
ಹೌದು
ಸೊ ಬೇರೆ ಸ್ಟೇಟಾಗಿ ಹೋಗಲಿ, ಬೇರೆ ರಾಜ್ಯಕ್ಕೆ ಹೋಗಲಿ, ಈ ಥರ. ಸೊ ತುಂಬ ಖುಷಿ ಆಯಿತು ರೆಸಾರ್ಟ್ದು ಕೇಳಿದ್ರಲ್ಲ ಅವರು. ಸೊ ಎಲ್ಲ IT product manager ಇದ್ದವರೆಲ್ಲ ಬಂದು ಈಗ ಒಂದು ಸ್ವಂತ ಊರದಾಗೆ ಒಂದು ರೆಸಾರ್ಟ್ ಮಾಡಿ ಒಂದು ತೋಟ ತೊಗೊಂಡು ಈ ಥರ ಮಾಡತ್ತಾರೆ ಅಂಬಕ್ಕೆ ನಾವು ಆ್ಯಕ್ಚುಲಿ ಯಾವಾಗಲೂ ಹೊಲ ಇದ್ದವ್ರು ಭಾಳ ಜನಕ್ಕೆ ಹೇಳ್ತೀನಿ, ಹೊಲ ಇದ್ದವರು ಮಾರಿ ಸಿಟಿಗೆ ಬರ್ತಿರಲ್ಲ, ಅದು ಮಾಡ್ಕೋಬೇಡ್ರಿ ಅಂತೀನಿ. ಸೊ ಈ ಥರ ಹೊಲದಲ್ಲೇ ಒಂದು ಏನಾದರೂ ಕಾಯಕ ಮಾಡ್ಬೋದು, ಯಾಕಂದ್ರೆ ಇದು ಲೈಫ್ ಟೈಮ್ ಇದು. ಸೊ ಮುಂದೆ ಯಾವುದೇ ಕಂಪ್ನಿ ಮುಚ್ಚೋದ್ರೂ ಸೊ ಈ ಕಂಪ್ನಿ ಮುಚ್ಚಪ್ಲೇ ಇಲ್ಲ, ಈ ಕಂಪ್ನಿ ನೀವೇ ಓನರ್ ಯಾವಾಗಲೂ.
ಹೌದು.
ಸೊ ನೋಡಿದ್ರಲ್ಲ ಇಷ್ಟು ಈಗ ನಾರಾಯಣ ಅವ್ರದ್ದು ಒಂದು ರೆಸಾರ್ಟ್ದು ಕತಿ ಅದ ಇವ್ರದ್ದು. ಅಂದ್ರೂ ಆಲ್ the best, ಒಳ್ಳೇದಾಗಲಿ. ಸೊ ಮುಂದಿನ Generation ಯಾರಾದರೂ ಬಂದ್ರಂದ್ರೆ ಹೊನ್ನಾವರ ಸೈಡ್, ಸೊ ನಮ್ಮ ನಾರಾಯಣ ಅವ್ರ ನಂಬರ್ ಹಾಕಿರ್ತೀನಿ ಅದ್ರ ಮೇಲೆ.
Thank you, thank you so much.
ಸೊ ಕೊಕೊಬಾಬಾ ಫಾರ್ಮ್ ಹೌಸ್ ಇನ್ಸ್ಟಾಗ್ರಾಮ್ ಐಡಿನೂ ಅದ ಅವ್ರದ್ದು. ಮೆಸೇಜ್ ಮಾಡಿ, ನೀವು DM ಮಾಡಿ, ನಿಮ್ಗೆ ರೆಸಾರ್ಟ್ ಆಗಿರ್ಬೋದು, ನಿಮ್ದು ಇಲ್ಲಿ ಟೆಂಟ್ ಸ್ಟೇ, ಸೊ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಅದು ಈ ಥರ ಇದು ಬರ್ತದು. ಓಹೋ ಹೋ, ಫುಲ್ ನೋಡ್ರಿ ಇದು ತಿನ್ನೋದಾ?
ಕಾಡಹಣ್ಣು. ಹೌದೌದು.
ಸಂಪಿಗೆ ಹಣ್ಣು ಅಂತ. ಸೊ ಟೇಸ್ಟ್ ಮಾಡೋಣ. ಸಾಫ್ಟ್ ಅದ ಅಂದ್ರೆ ಭಾರಿ ಇದೆ ಒಂಥರ sweet. Thank you so much ರೀ. ಸೊ ಕೊಕೊಬಾ ಫಾರ್ಮ್ಸ್ ಬಂದೆವು, ಅದಕ್ಕೆ ನೀವು ಒಂಥರ ಹೆಸರು ಭಾರಿ ಇಟ್ಟರು ಅದಕ್ಕೆ, ಎಲ್ಲ ಹಣ್ಣುಗಳು ಬಾಬಾ ಅಂತೇಳಿ. ಸೊ ಅಲ್ಟಿಮೇಟ್ ಮಸ್ತ್ ಅದಲ್ಲ. ಇಲ್ಲಿ ಎಲ್ಲ ಥರ ಹಣ್ಣು ಸಿಗ್ತಾವೆ, ಕಾಡು ಹಣ್ಣು ಸಿಗ್ತಾವೆ, ಇವರು ಹಚ್ಚಿ ಹಣ್ಣು ಸಿಗ್ತಾವೆ. ಮೊದಲ ಬೇರೆ ಇವತ್ತು ನಾ ಫುಲ್ ನಾಷ್ಟಕ್ಕಿಂತ ಹಣ್ಣು ತಿಂದೇ ಹೊಟ್ಟೆ ತುಂಬಿಸ್ಬೋದಿಲ್ಲ ಆರಾಮಾಗಿ. ಯಾವ್ದು ಹಣ್ಣು ಅದು ಗಿಡ ಅಂದರೆ?
ಸಂಪಿಗೆ, ಈಗ ಜಂಬೆ ಹಣ್ಣು.
ಜಂಬೆ ಹಣ್ಣು ಅಂತೇಳಿ.
ಜಂಬೆ ಹಣ್ಣು ಮತ್ತೆ ಜಾಯ್ಕಾಯಿ ಅದು.
ಜಾಯಿಕಾ, ಹಾಂ ಹಾಂ, ಜಾಯಿಕಾ ಅಂತ ನೋಡಿ ನಾನು ಮಸಾಲೆಗೆ ಹಾಕ್ತಾರೆ ಕೆಂಪುದಂತೆ, ಅದನ್ನು ಹೊತ್ತು.
ಈ ಹೂವನ್ನು ತಿನ್ಬೋದು.
ಈ ಹೂ ತಿನ್ಬೋದಾ?
ಹೌದು, ತಿನ್ನು ನೋಡಿ, ಅದು ಹುಳಿ ಹುಳಿ ಚೆನ್ನಾಗಿರುತ್ತೆ.
ಹೌದು, ನಮ್ಮ ಹತ್ರ ಒಂದು
ಸೊ ಇದು ನಮ್ದು.
ಇದು ನಿಮ್ದೇನಾ? ಒಣಕೆ ಒಬ್ಬ ಸಂಧಿ. ನೀವು ದಿನಾನು ಈ ತೋಟ ತಿರ್ಗಾಡಿ ತಿರ್ಗಾಡಿ ವಾಕಿಂಗ್ ಮಾಡೋದು ದೊರತೆ ಇಲ್ಲ ನಿಮ್ದು.
ಹೌದೌದು,
ಯಾವ್ದು ಕಾಯಿ ಇದು?
ಇದೆ ಜಾಯ್ಕಾಯಿ.
ಜಾಯಿಕಾಯಿ ಇದುನಾ?
ಜಾಯ್ಕಾಯಿ ಮರ ಇದು ದೊಡ್ಡಾದ್ಮೇಲೆ ಒಡೆದು ಬೀಳುತ್ತೆ ಅದು.
ಒಡೆದು ಒಪ್ಪ ಒಳಗಿನ ತೆಗೆದು ಅದು ಮಸಾಲೆ ನಾನು ನೋಡಿದ್ದೀನಿ, ಅದು ಮಸಾಲೆ ಒಂಥರ ಪದರ್ ಪದರ್ ಅಂತ ಡಿಸೈನ್ ಬಂದಂಗೆ ಬರ್ತದೆ ಅದು.
ಹೌದು ಹೌದು, ಅದು ಮಸಾಲೆಗೆ ಇದು ಮಾಡ್ತಾರೆ.
ಟೋಟಲ್ ಅಡಿಕೆ ಎಷ್ಟು ಬರುತ್ತೆ ಇಯರ್ಲಿ?
ಎಲ್ಲಿ ಅಡಿಕೆ ಒಂದು 5ರಿಂದ 6 ಕ್ವಿಂಟಲ್ ಆ ಥರ.
5-6 ಕ್ವಿಂಟಲ್. ಓಹೋ. ಸೊ ನಿಮ್ದು ಒಂದು ಕೆಲಸ ಮಾರ್ನಿಂಗ್ ಎದ್ರಪ್ಲೆ ಆ ಕಡೆ ಈ ಕಡೆ ಹೋಗಪ್ಪಲ್ತು ಒಂದು ರೌಂಡ್ ತೋಟ ತಿರ್ಗಾಡೋದಂದ್ರೆ walking first class, full healthy ಆರಾಮಾಗಿರ್ಬೋದು ನೋಡ್ರಿ ಅದೆಲ್ಲ ನಿಮ್ಮಲ್ಲಿ.
ಹೌದು ಹೌದು. ಇದು ಲವಂಗದ ಎಲೆ ಇದು.
ಲವಂಗ, ಹಾಂ ಹಾಂ
ಇದರ ಸ್ಮೆಲ್ ನೋಡಿ,
ಹೌದು ಹೌದು, ಲವಂಗ ಲವಂಗ ಗಿಡ ಅದು.
ಲವಂಗ. ಹಾಂ ಹೌದು, ಲವಂಗದ ಗಿಡ.
ಸ್ಮೆಲ್ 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 ಅದೇ ಅಲ್ಲಿದು.
ಹೌದು ಹೌದು. ಅದ್ರದ್ದು ಆ್ಯಕ್ಚುಲಿ ಸ್ವೀಟ್ ಎಲ್ಲ ಮಾಡ್ತಾರೆ.
ಅದು ಯಾವಾಗ ಆಗುತ್ತೆ ಲವಂಗ ಆಗೋದು?
ಅದು ಲವಂಗ ಅದು ವರ್ಷಕ್ಕೊಂದ್ಸರಿ ಆಗೋದಷ್ಟೇ ಅದು.
ಒಂದು ವರ್ಷಕ್ಕೊಂದ್ಸಲ.
ಸಾಸಿವೆ ಹಣ್ಣು ಅಂತ ಹೇಳ್ತೇವೆ ನಾವು.
ಸಾಸಿವೆ ಮೇಣ.
ಹಾಂ, ಸೊ ಇದು
ಏನೇ ಹೇಳಿ ನಾರಾಯಣ ಅವ್ರು, ನಿಮ್ಮ ಲೈಫ್ ಮಾತ್ರ ಒಂದು ಸರಿಯಾಗಿ ದಾರಿ ಚಾಯ್ಸ್ ಮಾಡಿರಿ ಲಾಸ್ಟ್. ಸೊ ಯಾಕಂದ್ರೆ ಎಲ್ಲ ನೋಡಿ, ಎಲ್ಲ ದೇಶ ತಿರುಗಾಡಿ, ಎಲ್ಲ ಥರ ವರ್ಕ್ ನೋಡಿ,
ಹೌದು, ಇದರಲ್ಲಿರುವಷ್ಟು ಖುಷಿ ಮತ್ತೆ ಯಾವುದ್ರಲ್ಲೂ ಇಲ್ಲ.
ಲಾಸ್ಟಿಗೆ ಬಂದಿಲ್ಲ ಅಂತ ಸೆಟ್ಲ್ ಆಗಿಬಿಟ್ರಲ್ಲ ಊರ ಕಡೆಗೆ, ಅದು ನನಗೆ ಭಾಳ ಇಷ್ಟ ಆಯ್ತು ನಿಮ್ಮದು.
ಹೌದು, ಇದು
ನೋಡ್ರಿ ಹಂಗದ ಇಂಥ ಎಲ್ಲ ಅದು ಸಿಟಿ ಲೈಫ್ ಬಿಟ್ಟು ಹಳ್ಳಿ ಲೈಫ್ ಬಂದಾಗ ಈ ಥರ ಎಲ್ಲ ನಾವು ಒರಿಜಿನಲ್ ನೋಡ್ತೇವೆ. ಸೊ ಸಿಟಿಯಾಗೆಲ್ಲ ಏನು ಮಾಡಿರ್ತೇವೆ, ಯಾರೋ ಬೆಳೆದಿರ್ತಾರೆ, ಏನೋ ಮಾಡಿರ್ತಾರೆ, ಬರೀ ಹಣ್ಣು ನೋಡ್ತೇವೆ. ಸೊ ಇದ್ರ ಹಿಂದಿನ ಕಷ್ಟಕ್ಕೊನಾಗಲ್ಲ. ಸೊ ಇವತ್ತು ಇವರು ಇಲ್ಲಿದ್ದು ಹಣ್ಣುಗಳು ಬೆಳೆದು ತಿನ್ನೋದಾಗಿರ್ಬೋದು, ಒಂದು ನಮ್ಮಂತ ಬಂದ್ರೆ ಒಂದು ಕೊಡೋದಾಗಿರ್ಬೋದು, ಅಂದಾಗೆ ನಮಗೆ ಗೊತ್ತಾಯ್ತು ಇಲ್ಲಿ ಈ ಗಿಡ, ಈ ಹಣ, ಈ ಮರ.
ಇಲ್ಲಿ ನೋಡ್ರಿ ಕ್ಯಾಮ್ರಾದಲ್ಲಿದು ಯಾರೇ ಬಂದ್ರೆ ಸಾಕು ಒದರೇ ಒದರ್ತದೆ, ಅಂದ್ರೂ ಒಂದು ಸೇಫ್ಟಿ ಪರ್ಪಸ್ ಆಗಿ ಅದು ಒಂದು ಸ್ಕೂಲ್ ಈಗ. ಈ ಥರ ಕಾಡು ಹಣ್ಣು ನೋಡಿದ್ದು ಫಸ್ಟ್ ನಾನು.
ಕಾಡು ಹಣ್ಣು ಇಲ್ಲಿ ಕಾಡಿಗೆಲ್ಲ ಹೋದರೆ ಮತ್ತೂ ಬೇರೆ ಬೇರೆ ಇರುತ್ತೆ ಅದು.
ಹಾಂ, ಅದಕ್ಕೆ ಪ್ರಾಣಿಗಳಿರ್ತವೆ ಕಾಡಲ್ಲಿ ಆರಾಮಾಗಿ.
ಹೌದು ಹೌದು.
ಫುಲ್ ರೆಡಿ ಮಾಡಿಟ್ಟಿನಿ ಎಲ್ಲ ನಿಮ್ಗೆ ತೋರಿಸ್ಬೇಕಂತೇಳಿ. ಸೊ ಇದು ನೀಲ್ಕಾಯಿ ಒಳಗೆ ಇದೊಂದು ಯಾವುದೋ ಹಣ್ಣು ಅಂದ್ರೆ ಇದನ್ನು ತಿನ್ಬೋದು. ಮತ್ತು ಇದು ಕಾಜುದು, ಇದು ಕಾಡು ಮಾವಿನಕಾಯಿ, ಇದೊಂದು ಬದ್ನಿಕಾಯಿ. ಈ ಥರ ಅಷ್ಟು ನೀವು ಹಣ್ಣುಗಳು ತಿನ್ಬೇಕಂದ್ರೆ ನೀವು ಕೋಕೋಬಾ ಫಾರ್ಮ್ಸ್ ರೆಸಾರ್ಟಿಗೆ ಬರೀಬೇಕಾಗ್ತದೆ. ಯಾಕಂದ್ರೆ ಬಂದರೆ ಎಲ್ಲ ಸಿಗ್ತಾವೆ ನಿಮ್ಗೆ ನೋಡೋಕೆ. ಸೊ ಇವು ಯಾಕಂದ್ರೆ ಇವು ಕಾಡು ಹಣ್ಣಿನ ಕೆಲವೊಂದು ಕಡೆ ನಮ್ಮ ಕಡೆಗೆ ಸಿಗಲ್ಲ ಅಂತ ಹಣ್ಣುಗಳು. ಸೊ ಇದು ಆಗಿರ್ಬೋದು. ಸೊ ಈ ಮಾವಿನಕಾಯಿ ಸಿಗ್ತಾವೆ, ಬಟ್ ಈ ಮಾವಿನಕಾಯಿ ಸ್ಪೆಷಲ್ ಬೇರೆನೇ ಅದ ಅದು. ಸೊ ಇದು ಗಿಡದ ಏನಂದ್ರೆ ಅದು ಸ್ಮೆಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಸೊ ಇದು ಫ್ರೂಟ್ ಅಂತ ಗೊತ್ತಿದ್ದು ಆ್ಯಕ್ಚುಲಿ ವೈನ್ ಮಾಡ್ತಾರೆ ಇದ್ರಲ್ಲೇ ಆ ಹಣ್ಣಿದು. ಸೊ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಸೊ ಇಲ್ಲಿಂದ ಮಧ್ಯಾಹ್ನ ಬಿಡ್ಬೇಕಂತ ಅನ್ಕೊಂಡಿನಿ, ನೋಡಮ್ ಎಲ್ಲಿ ಟೈಮ್ ಆಗ್ತದೆ ಅಂತೇಳಿ. ಸೊ ರೆಸಾರ್ಟ್ ಅಂತ ಆಲ್ಮೋಸ್ಟ್ ತೋರ್ಸೀನಿ, ಏನಾದರೂ ಇದ್ರೂ ತೋರ್ಸ್ಕೊಂಬರ್ತೀನಿ ಅಂತ ತರಕ್ಕೆ ಬಂದ್ರೆ. ಈಗ ಫ್ರೆಶ್ ಅಪ್ ಬರ ಮತ್ತೆ ಬರ್ರಿ. ಸೊ ಈ ಫ್ರೆಶ್ ಅಪ್ ಆಗಿ ಸ್ವಲ್ಪ ಇಲ್ಲೇನಪ್ಪ ಅಂದ್ರೆ ಹ್ಯುಮಿಡಿಟಿ ಜಾಸ್ತಿ, ಅಂದ್ರೆ ಬೆವರು ಬಿಡುತ್ತೆ, ಬಟ್ಟೆ ಸೆಕೆ ಇರಲ್ಲ. ನಮ್ಮ ಕಡೆ ಮತ್ತು ಸೆಕೆ ಜಾಸ್ತಿ ಇರುತ್ತೆ. ಸೊ ಬಿಸಿಲು ನಾರ್ಮಲ್ ಇರ್ತದೆ, ಸೊ ಹ್ಯುಮಿಡಿಟಿ ಜಾಸ್ತಿ. ಸೊ ಅದಕ್ಕೆ ಈಗ ಫ್ರೆಶ್ ಅಪ್ ಬಂದು ಸೊ ಊಟ ರೆಡಿ ಅಂತ. ಊಟ ನೋಡ್ರಿ ಹೆಂಗಿರ್ತದೆ ಅಂದ್ರೆ ಇಲ್ಲಿ ಮನೆ ಊಟ ಇದ್ದಂಗೆ ಒಂಥರ. ಸೊ ಒಂದು ರೈಸ ಚಪಾತಿ ಇರ್ತದೆ, ಮತ್ತು ಇದು ಒಂಥರ ಏನೋ ಡಿಫ್ರೆಂಟ್ ಮಾಡ್ಯಾರ. ತಮ್ಮ ಮೊಸರು ಮಾತ್ರ ಕಂಪಲ್ಸರಿ. ಇದೊಂದು ಸ್ವೀಟ್ ಮಾಡ್ಯಾರ ಏನೋ ಒಂದು. ಸೊ ಹೆಂಗದ ಊಟ ಟೇಸ್ಟ್ ಮಾಡಿ ಹೇಳ್ತೀನಂತ ಬರ್ರಿ. ನಾವು ಬೆಲ್ಲ ಎಳ್ಳು ಹಾಕಿ ಮಾಡಿರ್ತೀವಲ್ಲ ಆ ಥರ ಇವರು ಮಾಡಿರ್ಯಾರ, ಅದ್ರನ್ನು ಎಳ್ಳು ಹಾಕ್ಯಾರ ಅವರು. ಮಸ್ತ್ ಸ್ವೀಟ್ ಮಾತ್ರ. ಸೊ ಇದು ಆ್ಯಕ್ಚುಲಿ ಕೆಂಪು ಅಕ್ಕಿ ಅಂತೇಳಿ ಭಾರಿ ಚಲೋ ಹೆಲ್ತಿಗೆ. ಇಲ್ಲಿ ಊಟ ಮಾಡ್ತೀನಿ ಅನ್ಬೇಕು ಒಂಥರ ಹೋಟೆಲ್ದಾಗ ರೆಸಾರ್ಟ್ದಾಗ ಉಣ್ಣಂಗೆ ಅಂತಲ್ಲ, ಸ್ವಲ್ಪ ಮನೆ ಊಟ ಇದ್ದಂಗೆ ಅದ. ಸೊ ಏನೋ ತಂಬುಲಿ ಅಂತ ಮಾಡ್ಯಾರ, ಮತ್ತು ಈ ಕಡೆ ಮೊಸರ, ಈ ಸ್ವೀಟ, ಉಪ್ಪಿನಕಾಯಿ, ಅನ್ನ ಕೆಂಪು ಅಕ್ಕಿ ಅನ್ನ, ಒಂಥರ ಹೇಳ್ಬೇಕಂದ್ರೆ ಫುಲ್ ಹಳ್ಳಿ ಊಟ ಇದ್ದಂಗೆ. ನಮ್ಮ ಮೊದಲು ನಮ್ಮ ಹಳ್ಳಿಯಾಗ ನುಚ್ಚಕ್ಕಿ, ಕೆಂಪಕ್ಕಿ, ಕವಳಿ ಅಂತ ತಿಂತು ನಾವು, ಕವಳಿ ಅಂತಿದ್ದೆವು. ಸೊ ಅವು ಊಟ ಮಾಡ್ದಂಗೆ ಆ ಫೀಲ್ ಅನ್ಸುತ್ತೆ ನಂಗೆ, ಮಸ್ತ್ ಅನ್ನೋದಲ್ಲ ಊಟ ಮಾತ್ರ. ಸೊ ಈಗ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ರಿಟರ್ನ್ ನಮ್ಮ ಊರ ಕಡೆ ಹೋಗ್ಬೇಕಂತ ಅನ್ಕೊಂಡಿದ್ದು. ಸೊ ನಮ್ಮ thank you so much. ನನಗೆ ಒಂದು ರೆಸಾರ್ಟಿಗೆ ಬಂದಂಗೆ ಫೀಲ್ ಆಗಲಿಲ್ಲ, ಒಂದು ಯಾವುದೋ ನಮ್ಮ ಬ್ರದರ್ ಮನೆಗೆ ಬಂದಂಗೆ ಆಯ್ತು ನನಗೆ.
Thank you sir.
ಒಂದು ಚೂರು ರೆಸಾರ್ಟಿಗೆ ಬಂದಿ ಅಂತ ಅನಿಸಿಲ್ಲ ನಂಗೆ ಇಲ್ಲಿವರೆಗೂ.
ನಮಗೂ ಒಂದು ಹೊಸ ಫ್ರೆಂಡ್ ಬ್ರದರ್ ಸಿಕ್ಕಿದಾಗ ಆಗಿದೆ.
ಸೊ ಇವರು thank you so much. ನಿಮ್ಮ ಮಾಡಿದ ಟ್ರೀಟ್ ಆಗಿರ್ಬೋದು, ಒಂದು ಅಡುಗೆ ಆಗಿರ್ಬೋದು, ಪ್ರತಿಯೊಂದು ಸೂಪರ್, ಮಸ್ತ್ ಅನ್ನಿಸ್ತು. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಪಕ್ಕಾ ಬರ್ತೀನಿ.
ಮತ್ತೆ ಬನ್ನಿ ಡೆಫಿನೆಟ್ಲಿ.
ಸೊ ಮಿಸ್ ಮಾಡಲ್ಲ. ಕೊಕೊಬೋ ಫಾರ್ಮ್ಸ್ ಅಂತ ತರಕಾರಲ್ಲ ನನಗೆ ನನ್ನ ಲೈಫ್ದಾಗೆ.
Thank you, ಬನ್ನಿ ಮತ್ತೆ.
ಇಲ್ಲ, ಬರ್ತೀನಿ ಬರ್ತೀನಿ. ಸೊ ಫುಲ್ ಹೀಟ, ಸ್ವಲ್ಪ AC on ಮಾಡೀನಿ ಈಗ. ಆ್ಯಕ್ಚುಲಿ ಇವತ್ತು ಇಲ್ಲಿಂದ ಈಗ ಬಿಡಬೇಕು. ನೋಡಿದ್ರಲ್ಲ ಕೊಕೊಬೋ ಫಾರ್ಮ್ಸ್ ಹೆಂಗೆ ರೆಸಾರ್ಟ್ ಅಂತೇಳಿ. ರೆಸಾರ್ಟ್ ಮಾತ್ರ ನಂಗಂತೂ ತುಂಬ ಇಷ್ಟ ಆಯಿತು. ನೀವು ಯಾರಾದರೂ ರೆಸಾರ್ಟಿಗೆ ಬರ್ಬೇಕನ್ನೋರು ಇದ್ರೆ ಈ ರೆಸಾರ್ಟ್ದು, ಸೊ ಇಲ್ಲಿ ಡಿಸ್ಕ್ರಿಪ್ಷನ್ದಾಗ ಇವ್ರದ್ದು ಲೊಕೇಶನ್, ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಹಾಕಿದ್ದೀನಿ. ಸೊ ಒಂದು ಟೈಮ್ ವಿಸಿಟ್ ಮಾಡಿರಿ. ಫ್ಯಾಮಿಲಿ ಜೊತೆ ಬಂದ್ರೆ ಭಾಳ ಬತ್ತು ಬೆಟ್ರ್, ಮಸ್ತ್ ಅದ. ಹೋಮ್ ಮೇಡ್ ಫುಡ್ ಆಗಿರ್ಬೋದು, ಇಲ್ಲಿ ಫ್ರೂಟ್ಸ್ ಆಗಿರ್ಬೋದು, ಎಲ್ಲ ಥರ ಸಿಗ್ತದೆ. ಇವಾಗ ನನ್ನ ಲಾಗ್ ಇಲ್ಲಿಗೆ ಮುಗಿಸ್ತೀನಿ, ಮತ್ತೊಂದು ಲಾಗ್ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಎಲ್ರಿಗೂ ನಮಸ್ಕಾರ. ಸೊ ಹಂಗೆ ಯಾರಾದರೂ ಹೊಸ್ದಾಗಿ ನೋಡ್ತಾರೆ ಸಬ್ಸ್ಕ್ರೈಬ್ ಮತ್ತು ಮರಿ ಮರಿ. ಎಲ್ರಿಗೂ ನಮಸ್ಕಾರ.